ವೈದ್ಯರ ನಿರ್ಲಕ್ಷ್ಯ ಹಾಗೂ ಓವರ್ ಡೋಸ್ ಇಂಜೆಕ್ಷನ್ನಿಂದ ಬಾಲಕ ಬಲಿ. ಬುಕ್ಕಂಬೂದಿ ಗ್ರಾಮದಲ್ಲಿ ಖಾಸಗಿ ವೈದ್ಯರಾದ ಡಾಕ್ಟರ್ ವರುಣ್ ಎಂಬುವರು ಖಾಸಗಿ ಕ್ಲಿನಿಕ್ ಅನ್ನ ತೆರೆದಿದ್ದು, ಬೇಜವಾಬ್ದಾರಿ ಚಿಕಿತ್ಸೆ ನೀಡಿದ್ದು ಸೋನೇಶ್ ಎಂಬ ಏಳು ಏಳು ವರ್ಷದ ಮಗುವಿನ ಸಾವಿಗೆ ಕಾರಣರಾಗಿರುತ್ತಾರೆ ಎಂದು ಪೋಷಕರು ದೂರಿರುತ್ತಾರೆ. ದಿನಾಂಕ ಇಪ್ಪತ್ನಾಲ್ಕರಂದು ಬಾಲಕನಿಗೆ ಜ್ವರ ಬಂದಿತ್ತು. ಚಿಕಿತ್ಸೆಗಾಗಿ ಡಾಕ್ಟರ್ ವರುಣ್ ಅವರ ಹತ್ತಿರ ಕರೆದುಕೊಂಡು ಹೋಗಿರುತ್ತಾರೆ. ಆ ವೈದ್ಯರು ನಿರ್ಲಕ್ಷ್ಯತನದಿಂದ ಮಗುವಿಗೆ ಓವರ್ ಡೋಸ್ ಇಂಜೆಕ್ಷನ್ ನೀಡಿ ಔಷಧವು ಮಗುವಿನ ದೇಹದಲ್ಲಿ ರಿಯಾಕ್ಷನ್ ಆಗಿ ಇಂಜೆಕ್ಷನ್ ಮಾಡಿರುವಂತಹ ಭಾಗವು ಕಪ್ಪಾಗಿದ್ದು ಬೊಬ್ಬೆಗಳು ಬಂದಿರುತ್ತದೆ. ಇಪ್ಪತ್ತೈದನೇ ತಾರೀಕು ಅದೇ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ ಪುನಃ ಚಿಕಿತ್ಸೆ ನೀಡಿಸಿದ್ರು. ಅದು ವ್ಯತಿರಿಕ್ತವಾದುದರಿಂದ ಮಗುವನ್ನ ಶಿವಮೊಗ್ಗ ಸರ್ಜರಿ ಆಸ್ಪತ್ರೆಗೆ ದಾಖಲಿಸಿದ್ರು. ಚಿಕಿತ್ಸೆ ಸ್ಪಂದಿಸದೆ ಮಗು ಸಾವನ್ನಪ್ಪಿರುತ್ತದೆ. ಶಿವಮೊಗ್ಗ ಸರ್ಜಿ ಆಸ್ಪತ್ರೆಯಲ್ಲಿ ದಾಖಲಾದ ನಂತರ ಪೋಷಕರು ಡಾಕ್ಟರ್ ವರುಣ್ ರವರಿಗೆ ಫೋನ್ ಮುಖಾಂತರ ಮಾತನಾಡಿದ್ದು, ನನ್ನಿಂದಾದ ಪ್ರಮಾಣಕ್ಕೆ ಮಗುವಿನ ಪೂರ್ಣ ಚಿಕಿತ್ಸಾ ವೆಚ್ಚವನ್ನ ನಾನೇ ಭರಿಸುತ್ತೇನೆ ಎಂದು ಒಪ್ಪಿಕೊಂಡಿರುತ್ತಾರೆ ಎಂದು ಮೃತ ಮಗುವಿನ ಪೋಷಕರು ತಿಳಿಸಿದ್ದಾರೆ. ಸೋಮೇಶ್ ಸನ್ ಆಫ್ ಶಶಿಕುಮಾರ್ ನಾಯಕ್ ಅಜ್ಜಂಪುರ ಸಮೀಪದ ಕೆಂಚಾಪುರ ತಾಂಡ್ಯದ ನಿವಾಸಿಯಾಗಿದ್ದು, ಬಾಲಕ ಮೃತನಾದ ನಂತರ ಅಜ್ಜಂಪುರ ಠಾಣೆಯಲ್ಲಿ ಮಗುವಿನ ಅಜ್ಜ ಹಾಗೂ ಗ್ರಾಮಸ್ಥರು ದೂರು ನೀಡಿದ್ದು, ಅಜ್ಜಂಪುರ ಠಾಣೆಯವರು ಠಾಣಾ ಯುಡಿಆರ್ ನಂಬರ್ ಮೂವತ್ತಾರು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕಲಂ ಒಂದೂರ ತೊಂಬತ್ನಾಲ್ಕು ಬಾರ್ ಮೂರು ಬಾರ್ ನಾಲ್ಕು ಬಿಎನ್ಎಸ್ಎಸ್ ರೀತ್ಯ ಪ್ರಕರಣ ದಾಖಲಾಗಿ ತನಿಖೆ ಕೈಗೊಂಡಿದ್ದಾರೆ. Pradeep H E, N K S T V four news, Tarikere.